We want! We want! We want!
ಸಮಸ್ತ ಜನತೆಗೆ ವಂದಿಸುತ್ತಾ, ಇದೇ ಬರುವ ದಿನಾಂಕ 6-4-2025 ರವಿವಾರದಂದು ಸ್ಥಳ ಧರ್ಮಸ್ಥಳ ಮಣ್ಣ ಸಂಕದಲ್ಲಿ ನಡೆಯುವಂತಹ ಸೌಜನ್ಯ ನ್ಯಾಯ ಯಾತ್ರೆ ಒಂದು ಹೆಣ್ಣಿಗಾಗಿ ಮಾತ್ರವಲ್ಲ, ಸಮಸ್ತ ಹೆಣ್ಣು ಕುಲಕ್ಕಾಗಿ. ಸೌಜನ್ಯ ನ್ಯಾಯ ಯಾತ್ರೆ ಪ್ರಮುಖ ಬೇಡಿಕೆಗಳು: ಸೌಜನ್ಯ ಪ್ರಕರಣದ ಕಳಪೆ ತನಿಖೆ ಮಾಡಿ ನ್ಯಾಯದ ದಾರಿ ತಪ್ಪಿಸಿದ ಅಧಿಕಾರಿಗಳನ್ನು ನ್ಯಾಯಾಲಯ ಆದೇಶದಂತೆ ಶಿಕ್ಷೆಗೆ ಒಳಪಡಿಸಬೇಕು. ಆನೆಮಾವುತ ನಾರಾಯಣ ಯಮುನ ಕೊಲೆ, ಪದ್ಮಲತಾ ಅತ್ಯಾಚಾರ ಕೊಲೆ, ವೇದವಲ್ಲಿ ಅತ್ಯಾಚಾರ ಕೊಲೆ ಪ್ರಮುಖ ತನಿಖೆ ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ವಿಧಿಸಬೇಕು. ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷ್ಯಗಳು ನಾಶಪಡಿಸಿದ ಸಾವುಗಳ ತನಿಖೆ ಮಾಡಿ ಅಪರಾಧಿಗಳನ್ನು ಮತ್ತು ಅಪರಾಧಿಗಳನ್ನು ರಕ್ಷಣೆ ಮಾಡುತ್ತಿರುವ ಪ್ರಭಾವಿಗಳಿಗೆ ಕಾನೂನು ರೀತಿ ಶಿಕ್ಷೆ ಆಗಬೇಕು. ನೇತ್ರಾವತಿ ತೀರದಲ್ಲಿ 460ಕ್ಕಿಂತ ಹೆಚ್ಚು ಅಸಹಜ ಸಾವು ಮತ್ತು ಸಂಶಯಾಸ್ಪದ ಸಾವುಗಳ ತನಿಖೆ ಆರಂಭ ಆಗಬೇಕು. ಅಕ್ರಮವಾಗಿ ದಬ್ಬಾಳಿಕೆಯಿಂದ ವಶಪಡಿಸಿಕೊಂಡ ಸರ್ಕಾರಿ ಜಮೀನು, ಶೋಷಿತ ವರ್ಗದ ಮತ್ತು ಎಲ್ಲ ವರ್ಗದ ಜಮೀನು ಭೂಬಾಕರಿಂದ ಸರ್ಕಾರ ತೆರವುಗೊಳಿಸುವುದು. ರಾಜ್ಯದ ಮೂಲೆ ಮೂಲೆಯಲ್ಲಿ ಅಭಿವೃದ್ಧಿ ಹೆಸರಲ್ಲಿ ನಡೆಯುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡು ಅಮಾಯಕ ಜನತೆಯನ್ನು, ಹೆಣ್ಣು ಮಕ್ಕಳನ್ನು ರಕ್ಷಿಸುವುದು. ರಾಜ್ಯಾದ್ಯಂತ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಸೌಜನ್ಯ ಸಹಾಯವಾಣಿ, ಸೌಜನ್ಯ ಹೆಲ್ಪ್ ಲೈನ್ ಪ್ರಾರಂಭಿಸಿ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮತ್ತು ಬೀದಿ ಕಾಮುಕರಿಂದ ರಕ್ಷಿಸಬೇಕು. ಜೈ ಸೌಜನ್ಯ.